ನೀಡಿರ್ತಕ್ಕಂಥ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ಮುನಿಯಪ್ಪಾಜಿಯವರ ಬಗ್ಗೆ ಅವಹೇಳನಕಾರಿ ಹೇಳಿರ್ತಕ್ಕಂಥ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಕೆ ಎಚ್ ಮುನಿಯಪ್ಪ ಕುರಿತು ಅವಹೇಳನಕಾರಿ ಹೇಳಿಕೆ ಸಲ್ಲದು. ಸತತ ಏಳು ಬಾರಿ ಜನರ ಪ್ರೀತಿ ಹಾಗೂ ವಿಶ್ವಾಸದಿಂದ ಗೆಲುವು ಸಾಧಿಸಿರುವ ಕೆ ಎಚ್ ಮುನಿಯಪ್ಪ ಅವರನ್ನ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿರುವ ನಾಸೀರ್ ಅಹ್ಮದ್ ಈ ಕೂಡಲೇ ಸಾರ್ವಜನಿಕವಾಗಿ ಕ್ಷಮೆಯಾಚಿಸಬೇಕಿದೆ ಎಂದು ಮಾದಿಗ ಸಮುದಾಯದ ಮುಖಂಡರಾದ ರಾಮಕೃಷ್ಣ ತಿಳಿಸಿದರು. ನಗರದ ಪ್ರವಾಸಿ ಮಂದಿರ ವೃತ್ತದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಸಚಿವರಾದ ಕೆ ಎಚ್ ಮುನಿಯಪ್ಪ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ ನಾಸೀರ್ ಸಾಬ್ ಮತ್ತು ಕೋಲಾರ ಕಾಂಗ್ರೆಸ್ ಟಿಕೆಟ್ ಕೈತಪ್ಪಿಸಲು ಷಡ್ಯಂತ್ರ ನಡೆಸುತ್ತಿರುವ ಶಾಸಕರ ವಿರುದ್ಧ ಕೆ ಎಚ್ ಮುನಿಯಪ್ಪ ಅಭಿಮಾನಿಗಳು ಮತ್ತು ಮಾದಿಗ ಸಮುದಾಯದ ಮುಖಂಡರು ಪ್ರತಿಭಟನೆ ನಡೆಸಿದರು. ಕೆ ಎಚ್ ಮುನಿಯಪ್ಪ ಏಳು ಬಾರಿ ಸಂಸದರಾಗಿ ಆಯ್ಕೆಯಾದವರು. ಹತ್ತು ವರ್ಷಗಳ ಕಾಲ ಕೇಂದ್ರ ಸಚಿವರಾಗಿ ಕೆಲಸ ಮಾಡಿರುವ ರಾಜಕೀಯ ಮುತ್ಸದ್ದಿ ಅವರು. ಅವರ ವಿರುದ್ಧ ವಿಧಾನ ಪರಿಷತ್ ಸದಸ್ಯ ನಾಸೀರ್ ಅಹಮದ್ ಕೀಳು ಅಭಿರುಚಿಯನ್ನ ವ್ಯಕ್ತಪಡಿಸಿದ್ದಾರೆ. ಇದು ಮಾದಿಗ ಸಮುದಾಯಕ್ಕೆ ಮಾಡಿದ ಅವಮಾನ ಎಂದು ದ್ವೇಷ ರಾಜಕಾರಣ ಮಾಡಲ್ಲ, ಎಲ್ಲರ ಮನಸ್ಸು ಗೆದ್ದಿದ್ದಾರೆ ಎಂದರು.
ರಾಷ್ಟ್ರ ಕಂಡಂತಹ ಹಿರಿಯ ಮುತ್ಸದ್ದಿಗಳು ಸತತವಾಗಿ ಏಳು ಬಾರಿ ಸಂಸತ್ತನ್ನು ಪ್ರವೇಶ ಮಾಡಿ ಎರಡು ಹತ್ತು ವರ್ಷಗಳ ಕಾಲ ಕೇಂದ್ರದ ಮಂತ್ರಿಗಳಾಗಿ ಈ ರಾಷ್ಟ್ರ ಕಂಡಂತಹ ಅತ್ಯುತ್ತಮ ರಾಜಕಾರಣಿ, ಶುದ್ಧಹಸ್ತರು ಆದಂತಹ ಕೆ ಎಚ್ ಮುನಿಯಪ್ಪನವರ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನು ಆಡಿರುವಂತಹ ಕೋಲಾರದ ಎಮ್ ಎಲ್ ಸಿಗಳು ಮತ್ತು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ನಜೀರ್ ಅಹ್ಮದ್ ಅವರು, ಏನು ನನ್ನ ಬಳಿಗೆ ನಾನು ಮಂತ್ರಿಯಾಗಿದ್ದಾಗ ಕೆ ಎಚ್ ಮುನಿಯಪ್ಪನ ಬಂದು ಪುಟ್ಕೋಸಿ ಬ್ಯಾಗ್ ಹಿಡ್ಕೊಂಡು ನನ್ನ ಹತ್ರ ಓಡಾಡ್ತಿದ್ದ ಅಂತ ಹೇಳಿರುವಂಥದ್ದು, ಕೆಟ್ಟ ಶಬ್ದವನ್ನು ಬಳಸಿರುವಂಥದ್ದು ಇಡೀ ಕರ್ನಾಟಕ ಮಾದಿಗ ಸಮುದಾಯ, ಕರ್ನಾಟಕ ಮಾದಾರ ಮಹಾಸಭಾ ಹಾಗೂ ಕೆ ಎಚ್ ಮುನಿಯಪ್ಪ ಅಭಿಮಾನಿ ಬಳಗ ಇದನ್ನು ತೀವ್ರವಾಗಿ ಖಂಡಿಸ್ತದೆ. ಕಾರಣ ಆದರೂ ಇಷ್ಟೇ, ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅಂಗಳದಲ್ಲಿ ತೀರ್ಮಾನ ಆಗಬೇಕಾದಂತಹ ಕೋಲಾರದ ಟಿಕೆಟು, ಲೋಕಸಭಾ ಟಿಕೆಟ್ ಒಂದು ಸ್ಥಾನವನ್ನು ನಿರ್ಣಯಿಸೋಕ್ಕಾಗದೆ ಇದು ದೆಹಲಿಯ ಹೈಕಮಾಂಡನ್ನು ತಲುಪುತ್ತೆ. ದೆಹಲಿಯ ಹೈಕಮಾಂಡು ಅವರು ನಿನ್ನೆ ರಾತ್ರಿ ಅವರಿಗೆ ಚಿಕ್ಕ ಪೆದ್ದಣ್ಣ ಕೆ ಎಚ್ ಮುನಿಯಪ್ಪನವರ ಅಳಿಯಾದಂಥ ಚಿಕ್ಕ ಪೆದ್ದಣ್ಣನವರಿಗೆ ಟಿಕೆಟ್ ನೀಡಲಾಗುತ್ತೆ ಅಂತ ಸೂಚನೆ ಬಂದ ತಕ್ಷಣ ಕೋಲಾರದ ಇಬ್ಬರು ಶಾಸಕರು ಮತ್ತು ಮೂರು ಜನ ಎಮ್ ಎಲ್ ಸಿಗಳು, ಅದರಲ್ಲಿ ವಿಶೇಷವಾಗಿ ನಜೀರ್ ಅಹ್ಮದ್ ಅವರು ಕೋಪಗೊಂಡು, ಏನು ಕೆ ಎಚ್ ಮುನಿಯಪ್ಪ ದೊಡ್ಡವನ, ಅವನು ಏನು ಮಹಾ ರಾಜಕಾರಣಿನ, ಹಾಗೆ ಹೀಗೆ ಅಂತೇಳಿ ಕೆಟ್ಟ ಶಬ್ದದಿಂದ ಪುಟ್ಕೋಸಿ ಅನ್ನೋ ಶಬ್ದವನ್ನು ಬಳಸಿ ಆ ಜನಾಂಗಕ್ಕೆ ಮಾಡಿದಂಥ ಅವಮಾನ ಆಗಿದೆ. ಇವರು ಇವರು ಆಡಿರುವಂತಹ ಮಾತು ಬಹಳ ಅಸಂಬಂಧ ಸಂಬಂಧಿಯ ಒಂದು ಶಬ್ದ.
ಈ ಶಬ್ದವನ್ನು ನಾವು ಕಟುವಾಗಿ ಟೀಕೆ ಮಾಡ್ತೇವೆ. ಬಂಧುಗಳೇ, ಈ ದಕ್ಷಿಣ ಭಾರತದಲ್ಲಿ ಶಂಕರಾನಂದರನ್ನು ಬಿಟ್ಟರೆ ಮತ್ತು ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬರೇ ಸತತವಾಗಿ ಏಳು ಬಾರಿ ಸಚಿವರ ಏಳು ಬಾರಿ ಸಂಸದರಾಗಿರ್ತಾರೆ. ಮತ್ತು ಜಾಫರ್ ಶರೀಫ್ರವರು ಸಹ ಈ ಒಂದು ಸ್ಥಾನವನ್ನು ನಿಲ್ತಾರೆ. ಅಂಥ ವ್ಯಕ್ತಿಗೆ ಇವರು ಮಾಡಿದಂತಹ ಅವಮಾನ, ಇವರು ಯಾವುದೇ ಕಾರಣಕ್ಕೂ ಈ ಮಾತುಗಳನ್ನು ನಾವು ಸಹಿಸೋದಿಲ್ಲ. ಕರ್ನಾಟಕ ವ್ಯಾಪ್ತಿ ಪೂರ್ತಿ ನಾವು ಅವರು ಬೇಗನೆ ಅವರು ಕ್ಷಮೆಯನ್ನು ಕೋರ್ತಾ ಇದ್ದರೆ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಅವರ ವಿರುದ್ಧ ನಾವು ಕೇಸನ್ನು ದಾಖಲೆ ಮಾಡಬೇಕಾಗುತ್ತೆ. ಹಾಗೆ ನಜೀರ್ ಅಹ್ಮದ್ ಅವರ ಮನೆಯನ್ನು ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನು ಸಹ ಮುಂದಿನ ದಿನಗಳಲ್ಲಿ ನಾವು ಕೈಗೊಳ್ಳಲಿದ್ದೇವೆ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಸಮುದಾಯದವರು ಸಹ ಈ ಒಂದು ಮಾತುಗಳಿಗೆ ಬೇಸರಗೊಂಡಿದ್ದಾರೆ. ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು, ಇಲ್ಲ ಮತ್ತು ಮುಖ್ಯಮಂತ್ರಿಗಳು ಸಹ ಈ ಕೂಡಲೇ ಅವರನ್ನು ರಾಜಕೀಯ ಕಾರ್ಯದರ್ಶಿ ಸ್ಥಾನದಿಂದ ಅವರನ್ನು ವಜಾಗೊಳಿಸಬೇಕು. ಇಂಥ ಅಸಂಬಂಧೀಯ ಮಾತುಗಳಾಡುವಂತಹ ಕಾರ್ಯದರ್ಶಿಗಳು ಮುಖ್ಯಮಂತ್ರಿಗಳಿಗೆ ಬೇಕಾಗಿಲ್ಲ. ಸಿದ್ದರಾಮಯ್ಯನವರು ಬಹಳ.
ಕೆ ಎಚ್ ಮುನಿಯಪ್ಪ ಅಪ್ಪಾಜಿಯವರ ವಿರುದ್ಧವಾಗಿ ನಜೀರ್ ಅಹಮದ್ ಅವರು ರಾಜಕೀಯ ಕಾರ್ಯದರ್ಶಿಗಳು ಅವರು ಒಂದು ದುರಂಕಾರದ ಮಾತನಾಡಿದ್ದಾರೆ. ಆ ಮಾತಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮಾದಿಗ ಜನಾಂಗಕ್ಕೆ ತುಂಬ ನೋವಾಗಿದೆ ಹಾಗೂ ಕೆ ಎಚ್ ಮುನಿಯಪ್ಪ ಅಭಿಮಾನಿಗಳ ಬಳಗಕ್ಕೆ ನಮಗೆಲ್ಲ ತುಂಬ ನೋವಾಗಿದೆ. ಆದ್ದರಿಂದ ಈ ಕೂಡಲೇ ಅವರು ಕ್ಷಮೆ ಕೇಳಬೇಕು ಕೆ ಎಚ್ ಮುನಿಯಪ್ಪರ ಬಳಿ ಹೋಗಿ. ಇಲ್ಲಾಂದರೆ ನಾವು ನಾಳೆ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಅವ್ರ ವಿರುದ್ಧ ಒಂದು ಸೂಕ್ತವಾದ ದೂರು ಕೊಡ್ತೀವಿ, ಕಾನೂನು ರೀತಿ ಕ್ರಮ ಆಗುತ್ತೆ. ಆದ್ದರಿಂದ ತಾವು ಈ ಕೂಡಲೇ ಕೆ ಎಚ್ ಮುನಿಯಪ್ಪ ಅಪ್ಪಾಜಿಯವರ ಹತ್ರ ಹೋಗಿ ಕ್ಷಮೆ ಕೇಳಬೇಕು. ನಾಡಿನಲ್ಲಿ ಶಾಂತಿಯುತವಾಗಿರ್ತಕ್ಕಂಥ ಒಂದು ಒಂದು ವಾತಾವರಣ ನಿರ್ಮಾಣ ಮಾಡಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ತೀನಿ.
ಅಂದರೆ ಇದು ಕೆ ಎಚ್ ಮುನಿಯಪ್ಪ ನಡೀ
ಇದು ಕೆ ಎಚ್ ಮುನಿಯಪ್ಪ ಅಪ್ಪಾಜಿಯವರ ವಿರುದ್ಧ ಷಡ್ಯಂತ್ರ ನೀವು ನೋಡಿರ್ಬೋದು. ಮೊನ್ನೆ ವಿಮಾನದಲ್ಲಿ ಅವರು ಶ್ರೀರಾಮ್ ಅಂತ ಬರ್ಕೊಂಡಿದ್ರು. ಅವರು ಪರಮ ದೇವಭಕ್ತರು. ನಾವು ನಿನ್ನೆ ಕೂಡ ಅವ್ರನ್ನ ಫೋನ್ ಮಾಡಿ ಕೇಳಿದ್ವಿ, ನಾವೆಲ್ಲ ಪ್ರತಿಭಟನೆಗಳು ಮಾಡ್ತೀವಿ ಅಂದರೆ ಬೇಡ, ಯಾವ ಪ್ರತಿಭಟನೆಗಳು ಬೇಡ, ಶಾಂತಿಯುತವಾಗಿ ಹೋಗೋಣ, ನಾವು ಗಾಂಧಿ ಸಿದ್ಧಾಂತವನ್ನು ಪಾಲನೆ ಮಾಡೋಣ, ಸ್ವತಂತ್ರ ಹೋರಾಟಗಾರರ ಕುಟುಂಬದಿಂದ ಬಂದಂಥವ್ರು ನಾನು, ನಾವು ಶಾಂತಿಯುತವಾಗಿ ಹೋಗೋಣ ಅಂತಂದರು. ಅಂಥ ಒಂದು ಮೃದುವಾದ ವ್ಯಕ್ತಿಗೆ ಇಷ್ಟು ನೋವು ಕೊಡ್ಕೂಡ್ದು ಅವ್ರು ಯಾರೂ. ಎಲ್ಲ ಕೋಲಾರದಲ್ಲಿರ್ತಕ್ಕಂಥವ್ರು ಅವ್ರಿಗೆ ಎಷ್ಟು ನೋವು ಕೊಟ್ಟಿದ್ದಾರೆ ಅಂದರೆ ತುಂಬ ನೋವು ಕೊಟ್ಟಿದ್ದಾರೆ. ಪಕ್ಕ ಜಿಲ್ಲೆಗೆ ಬಂದು ಇವತ್ತು ಗೆದ್ದು ಇಲ್ಲಿ ಇಲ್ಲಿ ಜನಾಶೀರ್ವಾದದಿಂದ ಗೆದ್ದು ಸಚಿವರಾಗಿದ್ದಾರೆ. ಅವ್ರ ಕುಟುಂಬದಿಂದ ಒಬ್ಬರು ಹೋದರೆ ಕೂಡ ಅವ್ರಿಗೆ ಯಾಕೆ ತೊಂದರೆ ಕೊಡ್ತಾಯಿದ್ದಾರೆ? ದಯಮಾಡಿ ತಾವೆಲ್ಲ ಆದರೂ ಕೂಡ ಕೆ ಎಚ್ ಮುನಿಯಪ್ಪ ಸಾಹೇಬ್ನ ಓಪನ್ ಚಾಲೆಂಜ್ ಮಾಡಿದ್ದಾರೆ, ನಾನು ಗೆಲ್ಸ್ಕೊಂಡೇ ಬರ್ತೀನಿ ಅಂತ. ನಾವೆಲ್ಲರೂ ಕೂಡ ಹೋಗ್ತೀವಿ, ನಾವು ಕೆಲಸ ಮಾಡ್ತೀವಿ. ಕೆ ಎಚ್ ಮುನಿಯಪ್ಪ ಅಪ್ಪಾಜಿಯವರು ಯಾರನ್ನು ಕಳಿಸಿದ್ರು ಕೂಡ ಕೋಲಾರದಲ್ಲಿ ಗೆಲ್ಲೋದಂತೂ ಶತಸಿದ್ಧ. ಈ ಬಾರಿ ಗೆದ್ದೇ ಗೆಲ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಒಳ್ಳೆ ಗ್ಯಾರಂಟಿಗಳನ್ನ ಯೋಜನೆ ಕೊಟ್ಟಿದೆ. ಆದ್ದರಿಂದ ನಜೀರ್ ಅಹಮದ್ ಅವರು ಈ ಕೂಡಲೇ ಕ್ಷಮೆ ಕೇಳಬೇಕು.
ಈ ಕಾಂಗ್ರೆಸ್ ಏಳೆಂಟು.
ಈ ಕುರಿತು ಸ್ಥಳೀಯ ತಾಲೂಕು ದಂಡಾಧಿಕಾರಿಗಳಿಗೆ ದಲಿತ ಸಂಘಟನೆಗಳ ವತಿಯಿಂದ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಅಂಜನ್ ಮೂರ್ತಿ, ರಾಮು, ನರೇಂದ್ರ ಮೂರ್ತಿ, ರಮೇಶ್ ಸೇರಿದಂತೆ ಹಲವು ಪ್ರಮುಖರು ಉಪಸ್ಥಿತರಿದ್ದರು.